ಊಟ ಮಾಡ್ಕೊ ಬಂದ್ರಕ್ಕ? ಯೋ ಮಾಡ್ದೆ ಕಣವ, ರಾತ್ರಿ ತಂಗ್ಳು ಸರಿ ತುಪ್ಪೆಸ್ರು, ಅದಕ್ಕೆ ಮುದ್ದೆ ಉಯ್ಕೊಂಡು ಉಣ್ಕೊ ಬಂದೆ. ಇನ್ನು ಬ್ಯಾರೆನೇ ಇದೆಯಾ? ಉಣ್ಕನವ, ಅಲ್ಲೇ ಮೂರು ವರ್ಷದಿಂದನೂ ಬೇರೆ ಏನೋ ಮಾಡ್ಕೊಂಡು ಉಣ್ತಿರೋದು ನಾನು. ಒಂದ್ಗೆ ಇರಕ್ಕೆ ಹಿಡಿಕಿಲ್ವಂತಲ್ಲ ಅವಳಿಗೆ. ಇರೋದು ನೀನು ಒಬ್ಳು, ಮಾಡಕ್ಕೇನು ರೋಗ ಅವಳಿಗೆ? ಓ ಏನು ಮಾಡಿ ಅವ, ಮಾಡಕ್ಕೆ ಒಪ್ಪಕ್ಕಿಲ್ಲ ಅವರು. ಏನು ಮಾಡಿ, ನಮ್ಮ ಮನೆ ಬರನೇ ಸರಿ ಇಲ್ಲ. ಇಬ್ರಾಳ್ ಸೊಸೆ ಇದ್ರುವೆ ಬೇರೆ ಬೇಸ್ಕ ತಿನ್ಬೇಕು ನಾನು. ಏನು ಮಾಡಿ ಹೇಳು? ನನ್ನ ಮಕ್ಳ ಗುಲಾಮ್ ನನ್ನ ಮಕ್ಳು. ನಮ್ಮ ಅವ್ವ ಒಬ್ಳೆ ಎಷ್ಟು ಜನಕ್ಕೆ ಮಾಡಕ್ಕೆ ಒಂದು ತನ್ನ ಕೊಡಿ ಅಂದ್ರೆ ಆಯ್ಕಿಲ್ವಾ? ಅವ್ರು ಹೇಳ್ದಂಗೆ ಕುಣಿತಾನೆ. ಅವರು ಸದ್ರ ತಿಳ್ಕೊಂಡು ಇಷ್ಟ ಬಂದಂಗೆ ಆಡ್ತಾರೆ. ಇನ್ನು ನಾನು ಏನು ಕೇಳಕ್ ಹೋದಿ, ಅವರೇ ಕೇಳಕ್ಕಿಲ್ಲ. ನಾನು ಮಾಡಕ್ಕೆ ಇಲ್ಲ, ನಾನು ಇಕ್ಕಕ್ಕಿಲ್ಲ ಅಂದ್ರೆ ಏನು ಮಾಡಿ? ಅದಕ್ಕೆ ಬೇರೆ ಬೇಸ್ಕ ತಿಂತಾವನಿ. ಅಯ್ಯೋ ಹಂಗೆ ಕನಕ ಹಂಗೆ. ಈಗ ಈಗಿನ ಕಾಲದಲ್ಲಿ ಯಾರೊಬ್ರು ಅತ್ತೆ ಮಾವಂಗ್ ಮಾಡಕ್ಕಿಲ್ಲ. ಏನು ಮಾಡಿ ಅವ, ಹೆಂಗೋ ಜೀವನ ಮಾಡ್ಲೇಬೇಕಲ್ಲ. ಇತ್ತಕ್ ಸಾಯಕ್ಕೂ ಆಯ್ಕಿಲ್ಲ, ಅದಕ್ಕೆ ಇರಗಂಟಿರದ ಅಂತ ಏನೋ ಮಾಡ್ಕೊ ಬೇಸ್ಕೊ ಉಣ್ತಾವನಿ ಅಷ್ಟೇ. ಒಬ್ಬ ಮೈಸೂರಲ್ಲಿ ಅವನೇ ಅಲ್ವಾ? ಹ್ಞೂ, ಒಬ್ಬ ಮೈಸೂರಲ್ಲಿ ಅವನೇ, ಇನ್ನೊಬ್ಬ ಇಲ್ಲೇ ಅವನೇ. ಅಲ್ಲಿಬ್ರು ಕೆಲಸ ಮಾಡ್ಕೊ ಒಯ್ತಾರೆ ಗಂಡ ಹೆಂಡ್ತೀವಿ. ಇಲ್ಲಿ ಇವನವನೇ ಅಷ್ಟೇ. ಅವರು ಹಬ್ಬ ಹುಣ್ಮೆಗೂ ಬರೀಕಿಲ್ಲ. ಕೆಲಸ ಕೆಲಸ ರಜೆ ಇಲ್ಲ ರಜೆ ಇಲ್ಲ ಅನ್ಕಂಡು ಯಾವತ್ತಕ್ಕೂ ಬರೀಕಿಲ್ಲ. ಇನ್ನಿವರು ಹತ್ರದಲ್ಲಿದ್ರು ವೇಸ್ಟೇಯ. ಅದೇ ಮನೇಲಿ ತಾನೇ ಇರೋದು, ಅದೆಲ್ಲಿ ಮಾಡ್ಕೊಂಡಿದ್ದಿ? ಅಯ್ಯೋ ಅಲ್ಲೇ ಒಂದು ರೂಮ್ ಅದೆಲ್ಲ, ಅದಕ್ಕೆ ಬಾಗ್ಲು ಮಾಡಿಸ್ಕೊಂಡು ಮಾಡ್ಕೊತಾನೆ. ಅಲ್ಲೇ ಉಣ್ತೀನಿ, ಅಲ್ಲೇ ಮನಿಕತ್ತೀನಿ. ನಮ್ ಕರ್ಗಿದೆ ಸರಿ ಕನ್ಬಿಡು, ಒಳ್ಳೆ ಗೊಂಬೆ ಹಂಗಿರೋ ಸಸೆನೆ ಹೊಡೆದವಳೆ. ಉಂಕನವ ಏನು ಕೇಳಿ ನನ್ನ ಚಂದವ, ಗೊಂಬೆ ಹಂಗಿರೋ ಸಸೆನೆಯ ಬರೀ ಸೋಕೇಸಿಗೆ ಮಡ್ಬೇಕಷ್ಟೇ ಗೊಂಬೆ, ಇನ್ನೇನು. ಯಾಕೆ? ಅಯ್ಯೋ ಅಕ್ಕ ಸುಮ್ನಿರು, ಯಾಕೆ ಕೇಳಿ, ಯಾಕೆ ಚೆನ್ನಾಗಿ ಮಾಡ್ಕೊ ಹೋಯ್ತಲ್ವಾ? ಏನು ಮಾಡೋಳೋ ಎಲ್ಲ ನಮ್ಮ ಮನೆ ಬರೋ ಸುಮ್ನಿರು. ಇದಕ್ಕೆ ತಾಯಿ ಹಂಗಂದಿ? ಹೆಣ್ಣು ಕಾವಲೆಗೆಲ್ಲ ಹೋಯ್ತದೆ ಬಟ್ಟೆ ಒಗ್ಯಕ್ಕೆ. ನಮ್ಮ ಮನೇಲಿ ಅವಳೆ ದಡಗುಲ್ದಿಮಿ, ಮದ್ವೆ ಆಗಿ ಇಪ್ಪತ್ತು ವರ್ಷ ಆದ್ರೂ ಕಾವಲೆಗೆ ಹೋಯ್ಕಿಲ್ಲ ಬಟ್ಟೆ ಒಗ್ಯಕ್ಕೆ, ನಲ್ಲಿ ನೀರೇ ಆಗ್ಬೇಕು ಅಂತದ್ರಲ್ಲಿ ಈಗ ಮದ್ವೆಗೆ ಹೆಣ್ಣು ಕಾವಲೆಗೆಲ್ಲ ಬಟ್ಟೆ ಒಗ್ಯಕ್ಕೆ ಹೋಯ್ತದೆ, ನೀನ್ ಹಿಂಗಂತೀಯಲ್ಲ? ಅಯ್ಯೋ ಅಕ್ಕ ಯಾಕೆ ಕೇಳಿ, ಒಂದೇ ಒಂದು ಬಂಕ ಬರೀಕಿಲ್ಲ ಕನಕ, ಒಂದೇ ಒಂದು ಬರೀಕಿಲ್ಲ. ಎಲ್ಲಾನು ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋಗದ್ ನನಗೆ. ವಾ ಹ್ಞೂ, ಕಸ ಗುಡ್ಸಕ್ಕೂ ಬರೀಕಿಲ್ಲ, ಬೆಳಗಕ್ ಬರೀಕಿಲ್ಲ, ಬಟ್ಟೆ ಒಗ್ಯಕ್ ಬರೀಕಿಲ್ಲ, ಅಡ್ಗೆ ಅಂತೂ ಬರೋಕ್ಕೆ ಇಲ್ಲ. ಹೇಳ್ಕೊಟ್ರು ಮಾಡಕ್ ಬರೀಕಿಲ್ಲ. ಅವತ್ತು ಏನಾಯ್ತು ಗೊತ್ತಾ, ನಮ್ಮನೆ ಗ್ಯಾಸ್ ಇತ್ತು, ಅದೇ ಮೋದಿ ಫ್ರೀ ಕೊಟ್ರಲ್ಲ ಅವಾಗ ತಕೊಂಡಿದ್ದು. ಅದೇನ್ ಮಾಡ್ದೋ, ಅದು ಸಿಲಿಂಡ್ರ್ ಮುಗಿಯಗಂಟ ಮಾಡ್ಕೊಂಡು ಆಮೇಲೆ ಇನ್ನು ಅದೇ ಲಾಸ್ಟು, ಅವ್ರು ಕೊಟ್ಟಾಗ್ಲೇ ಲಾಸ್ಟು, ಇನ್ನು ತುಂಬಿಸ್ನೇ ಇಲ್ಲ. ಸುಮ್ಮನೆ ಬೇಡ ಅನ್ಬಿಟ್ಟು ಎತ್ ಮಡಗ್ಬಿಟ್ಟು ಒಲೆಲೇ ಮಾಡ್ಕೊತಿದ್ದ ನಾವು. ಇವಳಿದ್ದೋಳು ಅಡುಗೆ ಮಾಡವ ಅಂದ್ರೆ ಅಡುಗೆ ಮಾಡಕ್ ಬರೀಕಿಲ್ಲ, ಒಂದು ಕುಕ್ಕರ್ ಇಲ್ಲ, ಗ್ಯಾಸ್ ಇಲ್ಲ, ಹೆಂಗ್ ಮಾಡೋಣ ಹಂಗೆ ಹಿಂಗೆ ಅಂತ ಗಿಂಜಾಡ್ತಿದ್ಲು. ಹ್ಞೂ ಅದಕ್ಕೆ ನಾನು ಇನ್ನೇನು ಮಾಡಿ, ಈಗಿನ ಕಾಲದ ಐಕ್ಳು ನಮ್ಮಂಗೆ ಮಾಡು ಅಂದ್ರೆ ಮಾಡೋ ಒಲೆಲಿ ಅನ್ಬಿಟ್ಟು ಆ ಗ್ಯಾಸ್ನ ತುಂಬಿಸ್ಕೊಟ್ಟೆ. ಒಂದೂವರೆ ಸಾವಿರ ಕೊಟ್ಟು ಕುಕ್ಕರ್ನು ತಂದೆ ಕನಕ. ಒಂದೇ ಒಂದಿನ ಅಡುಗೆ ಮಾಡ್ನಿಲ್ಲ. ಅಕ್ಕಿ ಹಾಕವ ಅಂದ್ರೆ ಸರಿಯಾಗಿ ಬೇರ್ಟ ಹಾಕಿದ್ಲೋ ಇಲ್ವೋ ಕಾಣೆ, ಏನ್ ಡಮ್ ಅನ್ಸ್ಬಿಟ್ಲು. ವಾ ಆಮೇಲೆ ಆಮೇಲೇನು ಸದ್ಯ ಅವಳು ದೂರ ಇದ್ಲು, ನಾವು ಹೊರಗಡೆ ಇದ್ದು. ಏನು ಹಂಚಿನ ಮೇಲೆ ಇಲ್ಲವ, ಮನೆ ತುಂಬ ಅಡುಗೆ ಮನೆ ತುಂಬ ಅಂದಾಗ್ಲೇ ಏನ್ ಚೆಲ್ಕ ಕೂತಿತ್ತು. ಒಸ್ಸಿಕ್ಕೂ ಆಪತ್ನಿಲ್ಲ, ಚೆನ್ನಾಗಿ ಬೋದೆ, ಅವಳ ಕೈಲೇ ಕ್ಲೀನ್ ಮಾಡಿಸ್ದೆ. ವಾ ನೋಡ್ಕೋಬೇಡಿ ಮಾಡ್ಬೇಕಲ್ವಾ, ಸರಿ ಇಲ್ಲ ಅವು. ಕುಕ್ಕರ್ ಡಮ್ ಅನ್ಸಿದ್ಲು ಸರಿ, ಗ್ಯಾಸ್ ಗೀಸ್ ಏನಾರ ಹಂಗೆ ಮಾಡ್ಬಿಟ್ಟಿದ್ರೆ ಏನಕ್ಕಾಗತಿ, ಮನೆನೇ ಹತ್ಕೊ ಉರಿದ್ ಬಿಡೋದು, ಅಕ್ಕಪಕ್ಕದ ಮನೆಗೂ ಏಟಾಗೋದು. ಹ್ಞೂ ಮತ್ತೆ ಒಸಿ ಡೇಂಜರವು, ಜೋಪಾನಾಗ ಮಾಡ್ಬೇಕು. ಹಂಗೆ ಮಾಡ್ತಾಳೆ ಎಲ್ಲಾನು ಎಡ್ವಟ್ಟು. ದಿನ ಹೇಳ್ಬೇಕನಕ ದಿನ ಅದ್ ಮಾಡು ಇದ್ ಮಾಡು ಹೇಳ್ತಾನೆ ಇರ್ಬೇಕು. ಒಂದ್ ಕಡ್ಡಿನೂ ತೆಗ್ದು ಮಡ್ಗಕ್ಕಿಲ್ಲ. ಅವ್ರ ಹೂವು ಅದ್ ಹೆಂಗ್ ಬೆಳ್ಸಿದ್ಲು ಕಾಣೆ. ಬಂದಿದ್ರವತ್ತು ಮಾತಾಡ್ಸ್ಕೊಂಡು ಹೋದ್ರು. ಅವ್ರ ಅಪ್ಪ ಮಾತಾಡ್ಸಕ್ಕಿಲ್ವಂತೆ, ಹಿಂಗೆ ಓಡೋಗ್ಬಿಟ್ಲಲ್ಲ ಅನ್ಬಿಟ್ಟು ಕೋಪ ಮಾಡ್ಕೊಂಡು ಹಂಗೆ ಇದ್ದಾನಂತೆ. ಅವ್ರ ಅಪ್ಪನ ಕಂಡಂಗೆ ಬಂದಿದ್ಲು. ವಾ ಹಂಗಾರೆ ಕೆಲಸ ಗಿಲ್ಸ ಏನು ಬರೀಕಿಲ್ಲ ಅವಳಿಗೆ? ಹ್ಞೂ ಯಾವ ಕೆಲಸನೂ ಬರೀಕಿಲ್ಲ, ಎಲ್ಲನೂ ನಾನೇ ಮಾಡಿ ಸಾಯ್ಬೇಕು. ಹೊರಗಡೆನೂ ಗೇಕ ಬರಬೇಕು, ಇತ್ತಾಗ ಮನೆ ಒಳಗೂ ಮಾಡ್ಕೋಬೇಕು. ಹಂಗಾಗದೆ ನಾನು ಪಾಡಕ್ಕಂತ ಹೇಳು. ನಿಂದೆ ಸರಿ ಬಿಡು, ಬೇರೆ ಬೇಸ್ಕೊ ಉಣ್ತಿರೋದು.
ಹೆಂಗೋ ಒಂದೊತ್ತು ಮಾಡ್ತಿದ್ದಿ, ಮೂರೊತ್ತು ಉಣ್ತಿದ್ದಿ, ಗೇಯ್ಕೊಂಡಿದ್ದಿ ಇನ್ನೇನು. ಅಯ್ಯೋ ಎಷ್ಟು ತಿನ್ಕಂಟವ, ಸಕ್ತಿರೋ ಗಂಟ ಮಾಡ್ತೀನಿ, ಆಮೇಲೆ ಅವ್ರನ್ನೇ ಬೇಡಬೇಕು ಒಂದು ತುತ್ತು ಕೊಡವ ಒಂದು ತುತ್ತು ಕೊಡವ ಅಂತ. ಅಯ್ಯೋ ಜೀವನ ಹೆಂಗೋಯ್ತದೆ ಹಂಗೆ ಹೋಗ್ಬೇಕಾಕು. ನನ್ನ ಮಗನಿಗೂ ಟೀ ಹೋಟ್ಲ್ ಅಂಗಡಿ ಇಟ್ಕೊಟ್ನಾ, ಅವನು ನ್ಯಾಯವಾಗಿ ದುಡ್ಡು ಕೊಡ್ತಾ ಇಲ್ಲ. ವ್ಯಾಪಾರ ಆಯ್ತಲ್ಲ ಕಣವ, ವ್ಯಾಪಾರ ಆಯ್ತಾ ಇಲ್ಲ ಕಣವ ಅಂತಾನೆ. ಚೀಟಿ ಕಟ್ಬೇಕಲ್ಲ ಅಂದ್ರೆ ಇದೊಂದು ಸತಿ ಕಟ್ಕೊಂಡ್ ಮುಂದಿನ ಸತಿ ಕಟ್ತೀನಿ ಅಂತಾನೆ, ಕೊಡಕ್ಕೆ ಇಲ್ಲ, ಯಾವಾಗಲೂ ಹಂಗೆ ಅಂತಾನೆ. ಇಲ್ಲಿವರೆಗೂ ಒಂದ್ ದಿವ್ಸಲಾರು ಕೊಡ್ನಿಲ್ಲ. ಹದಿನೈದು ಹದಿನೈದು ದಿನಕ್ಕೂ ಕಟ್ಟಬೇಕು. ಆಳ್ಗರೆ ನಾನು ತಿಂಗ್ಳದ ಕಾರು ತಗೊಂಡಿದ್ರೆ ಆಗೋದು, ಹದಿನೈದು ದಿನಕ್ಕೆ ತಕೊಬಿಟ್ಟು ಏನು ಹದಿನೈದು ದಿನ ಓಡ್ ಬರ್ತದೆ. ಗೇದಿ ಗೇದಿ ಚೀಟಿ ಕಟ್ಟೋದೇ ಆಯ್ತು. ಓ ಎಷ್ಟು ತಗೊಂಡಿದ್ರಿ? ಎಂಬತ್ತು ಕನಕ, ಎಂಬತ್ತು. ವಾ, ಚೀಟಿ ಸಾವಾಸನೆ ಅಲ್ಲ ಕಂತಾಯಿ ಅಂತೇಳು. ಏನು ನೆಮ್ಮದಿಯಾಗಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಬರೀ ಚೀಟಿ ಚೀಟಿ ಅನ್ನೋದೇ ಯೋಚನೆ. ನನಗೂ ಸಾಕಾಗೋಗದೆ. ಐದಾರು ವರ್ಷದಿಂದನೂ ಚೀಟಿ ಕಟ್ತಾವನಿ ನಾನು. ಒಂದು ಮುಗೇಶ್ವರಗೆ ಆಳಿನೊಂದು ಎರಡು ತಕೊಬಿಟ್ಟಿರ್ತೀನಿ, ಏನೇನಾರು ಬಂದು ತುಡಿಕತ್ತವೆ ದರಿದ್ರ. ಚೀಟಿ ಇಲ್ದೇ ನೆಮ್ಮದಿಯಾಗಿದ್ಬಿಡ್ಬೇಕು, ಅದೇ ಸರಿ. ನಿನ್ನ ಮಗಳು? ಅಯ್ಯೋ ಗೊತ್ತಲ್ಲ, ಅವಳು ಇಲ್ಲೇ ಅವಳೆ. ಬಂದಿದ್ನ ನಿನ್ನ ಅಳಿಮಯ್ಯ? ಅಯ್ಯೋ ಅದು ಯಾವಾಗಲೂ ಒಂದ್ಸತಿ ಬಂದಿದ್ದ, ಬೋದ್ ಕಳಿಸ್ದೆ ಏನು ಬಂದಿಲ್ಲ. ಅಯ್ಯೋ ಹೆಣ್ಮಕ್ಳಿಗೆ ಒಳ್ಳೆ ಗಂಡಿರ್ ಸಿಗ್ಬೇಕನವ. ಸುಮ್ಮನಿರು, ನನ್ನ ಗಂಡ ಮತ್ತೆ ನನ್ನ ಮಾವ ಅನ್ಸ್ಕೊಳ್ಳೋನು ಹಿಂಗೆ ಮಾಡ್ದಕಂತೆ. ಗಂಡು ಬತ್ತು ಅಂತ ಮಾಡಿ ಕಳಿಸ್ಬಿಟ್ಟಾತಾಗೆ. ನನ್ನ ಮಗಳು ಭಾರ ಆಗಿದ್ಲೇನೋ ಪಾಪ, ಅವಳು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಯ್ತಾಳೆ. ಇನ್ನೇನು ಮಾಡ್ಯವ, ಅಲ್ಲಿ ಗೊಯ್ಕಿಲ್ಲ ಕಣವ, ಅವ್ನು ಸರಿ ಇಲ್ಲ ಕುಡ್ಕೊ ಬಂದೆಲ್ಲ ಹೊಡಿತಾನೆ ಅಂದ್ಲು. ಅದಕ್ಕೆ ಇರವ ಇನ್ನೇನು ಮಾಡಿ ಅಂತ ಅಂದೀನಿ. ಇನ್ನೇನು ಉಂಕಂತಿರ್ಲಿ ಬಿಡು, ಹಾಕು. ಇನ್ನು ಎಷ್ಟು ಜನ ಇದ್ದಾರೋ, ಅವನೊಬ್ಬ ಇವಳೊಬ್ಳ ಇಬ್ಬರೇ ತಾನೆ. ಬಂದಿರೋ ಸೊಸೆಯೋ ಸೊಸೆ ಕುಲವ ಅವಳು. ಮೂರು ಮೂರು ದಿನಕ್ಕೂ ಮಾತ್ರ ಹೋಯ್ತಿರ್ತಾಳೆ ಬ್ಯೂಟಿ ಪಾರ್ಲರ್ ಬ್ಯೂಟಿ ಪಾರ್ಲರ್ ಅಂತ. ಅಲ್ಲಿಗೆ ಕೋದಳು ಅಲ್ಲಿಗೆ ಕೋದಳು ಅಂದ್ರೆ ಮಕ ತೊಳ್ಸ್ಕೊ ಬರ್ತಾಳೆ, ಕೈಕಾಲು ತೊಳ್ಸ್ಕೊ ಬರ್ತಾಳೆ. ಯಾಕೆ ಮನೇಲಿ ನೀರಿಲ್ವಂತ? ಅಯ್ಯೋ ಹಂಗಲ್ಲ ಕಣಮ್ಮ, ನಿಂಗೆ ಗೊತ್ತಾಗಿಲ್ಲ ಕಣ, ಸುಮ್ಮನಿರು. ಏನು ಗೊತ್ತಾಯ್ಕಿಲ್ಲ, ಹಂಗೆ ಕನಕೋ ಹಂಗೆ. ಅದಕ್ಕೆ ಬೇರೆ ದುಡ್ಡು ಕೊಟ್ಟು ಅಲ್ಲೋಗಿ ಮಕ ತೊಳ್ಸ್ಕೊ ಬರ್ಬೇಕು. ಸರಿ ಬಿಡು, ಹಂಗೂ ಉಂಟಾ ತಾಯಿ? ಏನು ಮಾಡಿ ಎಷ್ಟು ಹೋದ್ರು ತಲೆಗೆ ಹಾಕೊಳಕಿಲ್ಲ, ಮಾಡಿದ್ನೇ ಮಾಡ್ತಾಳೆ. ನಾನು ಆಗಷ್ಟು ಬೈತೀನಿ, ಯಾವ್ದನ್ನ ತಲೆಗೆ ಹಾಕೊಳ್ದಂಗೆ ಅವಳಿಗೆ ಹೆಂಗೆ ಬೇಕು ಹಂಗೆ ಮಾಡ್ತಾಳೆ. ಏನಾರಿ ಅನ್ನನ್ನ ಅಂತಾನೆ ಸುಮ್ಮನೆ ಆಗಿವ್ನಿ. ಇವತ್ತು ಎಲ್ಲೋ ಹೋಗವಳೆ, ಏಳು ಇಲ್ಲ ಮನೇಲಿ ಗೀಳು ಇಲ್ಲ, ಅದೆಲ್ಲೋದ್ಲ ಕಾಣೆ ಬರಲಿ. ಆ ನನ್ನ ಮಗನಿಗೆ ಹೇಳ್ತೀನಿ, ಸರಿಲ್ಲ ಅವಳು ಹೇಳ್ದ ಕೇಳ್ದೆ ಸುಮ್ಮನೆ ಹೋಯ್ತಾಳೆ ಅಂತ. ಅಯ್ಯೋ ಸುಮ್ಮನೆ ಇರೋತ್ತಾಗೆ ಹಾಕ್ಬೇಕು, ನಿನ್ ಗಂಡ ಹೆಂಡ್ತಿರ್ ಜಾಗಕ್ಕೆ ನಿಂತ್ಕೊಂಡರು. ಅಯ್ಯ ಸುಮ್ಮನಿರು ಗೊತ್ತಾಯ್ಕಿಲ್ಲ, ಅವಳ್ದು ಯಾಕೋ ಜಾಸ್ತಿ ಆಗ್ಬಿಟ್ಟದೆ, ಅದು ಹಾಕ್ಬೇಕಂತೆ ಅವಳನ್ನ. ಅಯ್ಯೋ ನೀವಿಬ್ರು ಹೇಳ್ತಾರದ್ ನೋಡಿದ್ರೆ ನಂದೇ ಸರಿ ಕಣವ, ಯಾವ ಸೊಸೆನೂ ಇಲ್ಲ ಗಂಡು ಮಕ್ಳು ಇಲ್ಲ. ಇಬ್ರು ಹೆಣ್ಮಕ್ಳು ಮದುವೆ ಮಾಡ್ಬಿಟ್ಟು ಆರಾಮಾಗಿ ಇವ್ನಿ ನಾನು ನನ್ನ ಗಂಡನೂ. ಸೊಸೆ ಕಾಟನೂ ಇಲ್ಲ, ಯಾವ ಕಾಟನೂ ಇಲ್ಲ. ಶಕ್ತಿಯಾಗಿರೋ ಗಂಟ ಮಾಡ್ಕೊ ಉಣ್ತೀರಿ ಕಣವ, ಆಮೇಲೆ ಏನು ಮಾಡಿರಿ? ಅಯ್ಯೋ ಇಬ್ರಿಲ್ವಾ ಹೆಣ್ಮಕ್ಳು, ಯಾವ್ದಾರ ಮನೆಗೆ ಹೋಗೋದು, ಅಲ್ಲೂ ಹಾಕ್ನಿಲ್ಲ ಅಂದ್ರೆ ಹೆಂಗೋ ಆದಂಗ ಅಲ್ಲಿ ಅಂತ ಇರೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗದು. ನಾನು ಸುಮ್ಮನೆ ಆಗಿವ್ನಿ, ಇವತ್ತು ಕಲ್ತ್ಕೊತಾಳೆ ನಾಳೆ ಕಲ್ತ್ಕೊತಾಳೆ ಅಂತ. ಇನ್ನೇನು ಮಾಡಿ ನಮ್ಮ ಹೆಣ್ಮಕ್ಳು ಹಂಗಲ್ವಾ, ಕಲ್ತ್ಕೊತಾಳೆ ಬಿಡು ಅಂತ ಸುಮ್ಮನೆ ಆಗಿವ್ನಿ. ಕಲ್ತ್ಕೊತಾಳೆ ಹಾಕು, ಇನ್ನೂ ಸಣ್ಣ ಹೆಣ್ಣಂಗದೆಲ್ಲ. ಹ್ಞೂ ಮತ್ತೆ ಏನು ವಯಸ್ಸಾಗ್ಬಿಟ್ಟಿದದ, ಈಗ ಇಪ್ಪತ್ನಾಲ್ಕು ವರ್ಷ ಅಂತ ಅಷ್ಟೇ. ಈ ಇಪ್ಪತ್ನಾಲ್ಕು ವರ್ಷ ಅಂತಿದ್ಯಾಕ? ನನ್ನ ತಂಗಿ ಊರಲ್ಲಿ ಹದಿನೈದು ವರ್ಷ ಕನಕ ಹೆಣ್ಣು, ಪಕ್ಕದ ಮನೆಯವಳಂತೆ. ಹದಿನೈದು ವರ್ಷಕ್ಕೆಲ್ಲ ಹೂ ಪವ್ವ ಅಂತ ಹೊಂಟೋಗದಲ್ಲಕ್ಕ, ಓಡೋಗಿ ಮದ್ವೆನೂ ಆಗ್ಬಿಟ್ಟಿದ್ದಾಳಂತೆ. ಅಯ್ಯೋ ನೋಡವ, ಹಾಸ್ಟೆಲ್ ಇದ್ಲಂತೆ. ಅರವ್ವ ನನ್ನ ಮಗಳು ಓದ್ತಾಳೆ ಓದ್ತಾಳೆ ಅನ್ಕಾವಳೆ, ಇವೆಣ್ಣು ನೋಡಿದ್ರೆ ಇಂಥ ಕೆಲಸ ಮಾಡದೆ. ಏನು ಮಾಡೋದು ಏನು ಮಾಡೋದವ, ಐಕ್ಳು ಓದ್ಲಿ ಅಂತ ಕಳ್ಸಿದ್ರೆ ಹಿಂಗೆ ಮಾಡ್ಕೋತಾವೆಲ್ಲ. ಅದಕ್ಕೆ ಓದಕ್ಕೆ ಕಳ್ಸೋದು ತಂದೆ ತಾಯಿ, ಇವ್ರಲ್ಲ ಹೂ ಪವ್ವ ಅಂತ ಮಾಡ್ಕೊಂಡು ಓಡೋಗ್ಲಿ ಅಂತ. ಚಿಕ್ಕ ವಯಸ್ಸಿಂದ ಹೆಂಗೆ ಸಾಕಿರ್ತಾರೆ, ಬುದ್ಧಿ ಬೇಡವಾ? ಹ್ಞೂ.
ಫೋನು ಆಲೆ ಹದಿನೈದು ವರ್ಷಕ್ಕೆ ಫೋನು. ಅದ್ರಿಂದನೇ ಕಂತಾಯಿ ಎಣ್ಣೆಕ್ಲಾಗ್ಲಿ ಗಂಡೆಕ್ಲಾಗ್ಲಿ ಹಾಳಾಗೋದು. ಈ ಫೋನೇ ಸರಿ ಇಲ್ಲ. ಅಯ್ಯೋ ಫೋನ್ ಸರಿ ಇಲ್ಲ ಅಂದ್ರೆ ಅದದ ಎಲ್ಲದ್ರಲ್ಲೂ ಒಳ್ಳೇದು ಕೆಟ್ಟದ್ದು ಇರ್ತದೆ, ಆರ್ಸ್ಕೊಳ್ಳೋದು ನಮ್ಮ ಕೈ ಇರ್ತದೆ ಕಂತ ಸುಮ್ಮನಿರು. ಹಂಗೆ ಮಾಡಿ ಅವ್ರ ಅವ್ವನೋ ಅವ್ರ ಅಪ್ಪನೋ ಏನು ಗೋಳು ಅಂತ ಬಾಗ್ಲಾಕ ಅಳ್ತಾ ಕೂತವ್ರೆ. ಹಂಗೋ ಬೆಣ್ಗೆ ಹದಿನೆಂಟು ವರ್ಷ ಆಗಿಲ್ವಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ರಂತೆ, ಹುಡುಕ್ತಾ ಇದಾರಂತೆ. ಅವ್ನ್ಗಾಲೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗಿದಂತೆ, ಆ ಹೆಣ್ಗೆ ಈಗ ಹದಿನೈದು ವರ್ಷ. ಅವೆಣ್ಣೆ ಏನಾರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ಅವನ್ನ ಜೈಲ್ಗೆ ಹಾಕದೆಯ. ಅದು ಏನು ಮಾಡೋರ ಕಾಣೆ. ಒಬ್ಳೆ ಮಗಳು ಬೇರೆ, ಗಂಡು ಮಗ ಅದೇ, ಮಗಳು ಇವಳೊಬ್ಳೆಯ ಮಾರಾಣಿ. ಇಂಥ ಕೆಲಸ ಮಾಡ್ಬಿಟ್ಟು ತಲೆ ತಗ್ಸಂಗೆ ಮಾಡವಳೆ. ಕಷ್ಟ ಕಣವೋ ಕಷ್ಟ. ಈಗಿನ ಕಾಲ ಕಾಲನೇ ಸರಿ ಇಲ್ಲ. ಎಂಥ ಕಾಲ ಮನ್ಸರು ಸರಿ ಇಲ್ಲ ಅನ್ನೋ ಕಾಲ ಏನದದು? ಕಾಲ ಇರಂಗೆ ಅದೇ, ಮನ್ಸರು ಸರಿ ಇಲ್ಲ. ಅಯ್ಯೋ ಸಿವತ್ ಕೂತ್ಕೋತೀನಿ, ನಡನೆ ನೋವು. ವಾತಾವರಣ ಇಲ್ಲಿ ಚೆನ್ನಾಗದೆ ಕಂತಾಯಿ. ನಂಗಿಲ್ಲಿ ಈ ಥರ ಜಾಗದಲ್ಲಿ ಊಟ ಮಾಡಬೇಕು ಅಂತ ಆಸೆ. <laughs> ವಾ ತಕ ಬರ್ವೆ ಇಲ್ಲಿಗೆ ಊಟವ ತರಬೇಕಿತ್ತು. ಕರ್ಗಿ ನಿಮ್ಮ ಮನೆ ಮುಂದ್ಗಡೆ ಅವಳೆಲ್ಲ ಭಾಗ್ಯ? ಹ್ಞೂ, ಅವಳು ಸರಪ್ ಕುಡ್ದಳಂತೆಲ್ಲ. ಕುಡ್ದಳ ಏನು ಏನು ಗಂಡ ಹೆಂಡ್ತೀರು ಇಬ್ರು ತಗೊಂಡ್ ಕುಡಿತಾರೆ. ಒಂಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ, ಸಾಮಾನ್ಯ ಬೇಕು ಅವಳಿಗೆ. ಗಂಡಂಗೆ ಜಾಸ್ತಿ ಆದ್ರೆ ಇವಳು ಜಗಳ ತೆಗಿಯೋದು, ಅವಳು ಜಾಸ್ತಿ ಕುಡಿದ್ರೆ ಇವನ್ ಜಗಳ ತೆಗಿಯೋದು. <laughs> ಸರಿಯಾಗದೆ ಜೋಡಿ ಮಾತ್ರ. ಏನು ಮೂರೊತ್ತು ಕೈಯ ಕೈಯ ಅಂತ ಕಚ್ಚಾಡ್ತಾನೆ ಇರ್ತಾರೆ. ತಿನ್ನ ತಿಂತಾರೆ, ಉಣೋದು ಉಣ್ತಾರೆ, ಬರೀ ಕಚ್ಚಾಡ್ತಾರೆ. ಏನು ತಲೆನೋವು ಬಂದು ಹೋಯ್ತದೆ ನಮಗೆ. ಚಂದ್ವ ಹಂಗೆ ಗಂಡನ ಸಾಮಾನ್ಯ ಕುಡಿಯೋದು ಇವಳು. ಸರಿಯಾದ ಗರ್ತಿಕಂದ್ಬಿಡು. ಅವತ್ತು ನಿಂತ್ಕ ಮಾತಾಡ್ತಾವಳೆ, ಏನು ವಾಸನೆ ಹೊಡೆಯೋದು. ನನಗಂತೂ ವಾಂತಿ ಮಾಡ್ಕೊಳಂಗೆ ಆಗೋಯ್ತು ಕಂತಾಯಿ. ಹೆಂಗ್ಸು ಅಷ್ಟ್ರ ಮಟ್ಕು ಕುಡ್ದಾರ. ಹಂಗೆ ಮನೆ ಸಾಮಾನೆಲ್ಲ ಮಾರ್ಕತಾಳೆ, ಅಕ್ಕಿ ಮಾರ್ಕತಾಳೆ, ಕಾಯಿ ಮಾರ್ಕತಾಳೆ, ಎಲ್ಲನೂ ಇಬ್ಬರು ಅಷ್ಟೇ ಮಾರ್ಕ ಮಾರ್ಕ ಸರಪ್ ಕುಡಿಯೋದು. ಎದ್ದಟ್ಕೆ ಬೇಕು ಎದ್ದಟ್ಕೆಯ. ಅಯ್ಯಪ್ಪ, ನಾನು ಅವ್ರ ಜೊತೆ ಸರಿಯಾಗಿ ಮಾತಾಡಕ್ಕಿಲ್ಲ, ಅಷ್ಟು ಕಷ್ಟೆಯ. ಅಂಥವ್ರ ಜೊತೆ ಏನು ಮಾತಾಡಿ ಹಾಕು. ನಾನು ಅವತ್ತು ಹಂಗೆ ಮಾತಾಡ್ತಾ ಇದ್ದು ಅಲ್ಲಿ ಬಿಟ್ಕೊಂಡು ಹ್ಞೂ ಅನ್ಕ ಬಂದ್ಬಿಟ್ಟೆ ಕೆಲಸ ಅದೇ ಅನ್ಕೊಂಡು. ಏನು ಅವಳು ಪಕ್ಕದಲ್ಲಿ ನಿಂತ್ಕೊಳಕ್ಕಾಗದ? ಹ್ಞೂ, ಅವ್ರ ಮಕ್ಳು ಬರೋಕಿಲ್ಲ, ಒಬ್ರಿಗಾರು ಜವಾಬ್ದಾರಿ ಇಲ್ಲ. ಅವೆಣ್ಣು ಏನು ಗೊಳು ಅಂತ ಅಳ್ತದೆ, ಗಂಡನು ತಂದಾಕಕ್ಕಿಲ್ಲ. ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ಕೊಂಡು ಮಕ್ಳು ಸಾಕೊಂಡು ಅದೇ ಇವಳಿಗೆ ಆ ಜವಾಬ್ದಾರಿ ಇಲ್ಲ. ನನ್ ಮಗಳು ಹೆಂಗಿದ್ದಳೋ ಬಿಟ್ಟಿದ್ದಳೋ ಅಂತ ಕುಡ್ಕ ಕುಡ್ಕ ಹೊಲ ಆಡ್ತಾಳೆ, ಅಲ್ಲೂ ಗಿಂಚ್ಕೊಂಡು ಕತ್ತೆಲ್ಲ ನೋಡಿ. ಅವತ್ತು ನನ್ನ ಮೇಲೆ ಜಗಳಕ್ಕೆ ಬಂದಿದ್ಲು. ಯಾಕೆ? ಅಯ್ಯೋ ನಲ್ಲಿ ನೀರು ಸುದ್ದಿಗೆ ನಾನು ಚೌರ್ಗೆ ಮಡ್ಗೀನಿ, ತುಂಬೇ ಇಲ್ಲ, ಎತ್ ಮಾಡ್ಬಿಟ್ಟು ಹಿಡ್ಕತಾ ಕೂತಾವಳೆ. ಹಂಗೆ ಮಾತು ಮಾತಾಡ್ತಾ ಜಗಳ ಮಾಡ್ತು. ನಾನು ಸರಿಯಾಗಿ ಮರ್ಯಾದೆ ಇಳ್ಸಿನೊಳಗೆ ಹಂಗೂ ಮಾತಾಡ್ತಾಳೆ. ನಾಚಿಕೆ ಇದ್ದದ ಅವಕ್ಕೆ. ಏನು ಅಂದರೆ ಏನು ಅಷ್ಟಲ್ಲಯ್ಯ. ಸಿಕ್ಕಿಲ್ಲ ಹಾಕು. ಬಿಸಿಲು ಜಾಸ್ತಿ ಆಯ್ತು, ನಡೀರಿ ಅತ್ತಾಗ ಮರ್ದಂಡಿಗಾರು ಹೋಗದ. ಏನು ಬಿಸ್ಲಿಗೆ ಮಕ ತೊಳಕಾಯ್ತದ, ಕಣ್ಣೇ ಬಿಡಕಾಯ್ತಲ್ಲ. ನಡೀರಿ ಅತ್ತಾಗೆ ಮರ್ದಂಡಿಗಾರು ಹೋಗದ.